ಆ್ಯಸ್ ಎನ್ ಆರ್ಟಿಸ್ಟ್ ಆಗಿ ನೀವು ಒಂದೇ ಪಾತ್ರಕ್ಕೆ ಸ್ಟಿಕ್ ಆನ್ ಆದಾಗ ನಿಮ್ಗೆ ಆ ವರ್ಸಟಾಲಿಟಿ ಗೊತ್ತಾಗಲ್ಲ.
ಹೌದು.
ಅಂದರೆ ಇವರಲ್ಲಿರೋವಂಥ ಕೇಪಬಿಲಿಟಿ ಗೊತ್ತಾಗಲ್ಲ ನಿಮಗೆ.
ಹೌದು.
ಈ ಆ್ಯಸ್ ಎನ್ ಆರ್ಟಿಸ್ಟ್ ಅಂತ ಅಂದಾಗ ಯಾವ ಪಾತ್ರ ಕೊಟ್ಟರು ನೀವು ಮಾಡುವಂಥ ಒಂದು ಕೆಪಾಸಿಟಿ ಇದೆ ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕು.
ಹ್ಮ್.
ಸೊ ನನಗೆ ಫಸ್ಟು ನೆಗೆಟಿವ್ ಅಂತ ಅಂದಾಗ ನಾನು ಒಂದು ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ ಸೈಲೆಂಟ್ ಆದೆ ನಾನು. ಮಾಡ್ಬೋದಾ ಬೇಡವಾ, because ಅಮೃತ ಕ್ಯಾರೆಕ್ಟರ್ನ ಅಷ್ಟು ಮನಸ್ಸಿಗೆ ತೊಗೊಂಡು ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಜನ, ನನ್ನನ್ನು ನೆಗೆಟಿವ್ ಆಗಿ ತೊಗೊಳ್ತಾರಾ ಇಲ್ವಾ ಅನ್ನೋದೊಂದು ಭಯ ಇತ್ತು ನನಗೆ.
ಹ್ಮ್. ಹ್ಮ್.
ಆಮೇಲೆ ಅಮೃತದಿಂದ ಆರತಿ, ಆರತಿಯಿಂದ ಮತ್ತೆ ಏನೋ ಅಂತರ, ಅಂತರಾಗೆ ಬೇರೆ ಥರ ಚೇಂಜ್ ಓವರ್ ಬೇಕಿತ್ತು.
ಅಂತರ. ಹೌದು.
ನಾನು ಅದಕ್ಕೆ ತುಂಬಾ ನನ್ನ ಫಿಟ್ನೆಸ್ಸಲ್ಲಿ ನಾನು ಬೇರೆ ಥರನೇ ಇದು ಮಾಡಿಕೊಂಡೆ.
ಓಕೆ. ಹ್ಮ್.
ನೀವು ಆರತಿಯಾಗಿ ನೋಡಿದ್ರು ಆರತಿ ಪಾತ್ರಕ್ಕೂ ಅಂತರ ಪಾತ್ರಕ್ಕೂ ಅಜಗಜ ಅಂತರ.
ಹ್ಮ್. ಹ್ಮ್.
ಆ್ಯಸ್ ಎನ್ ಫಿಸಿಕಲಿನೂ ನೋಡಿದ್ರೆ ನೀವು, ನಾನು ಇದೆಲ್ಲ ತುಂಬ ಚಬ್ಬಿ ಚಬ್ಬಿ ಇದ್ದೆ, ತುಂಬ ದಪ್ಪ ಇದ್ದೆ ಅದರಲ್ಲಿ ಆತ್ಮಬಂಧನದಲ್ಲಿ.
ಹೌದು. ಹ್ಮ್. ಓಕೆ. ಹ್ಮ್.
ಅಂತರ ಪಾತ್ರ ಮತ್ತೆ ತುಂಬ stylish ಆಗಿದೆ ಆ ಪಾತ್ರ.
ಹ್ಮ್. ಹೌದು.
ಸೊ ತುಂಬ stylish ಆಗಿದೆ.
ಹ್ಮ್.
ನನಗೆ ಸ್ಪೆಷಲಿ ಆ ಚೇಂಜ್ ಓವರ್ ಬೇಕಿತ್ತು ನನಗೆ.
ಯಾಹ್!
ಯಾವಾಗಲೂ ರೇಷ್ಮೆ ಸೀರೆ ಉಟ್ಕೊಂಡು ಉಟ್ಕೊಂಡು ಆ ಒಂದು ಅಳು ಮುಂಜಿ ಮುಖ ಮಾಡಿಕೊಂಡು ಹೂವು ಮಾಡಿಕೊಂಡು, ಸೊ ಅದರಿಂದ ಒಂದು ಚೇಂಜ್ ಓವರ್ ಬೇಕಿತ್ತು.
<laughs> ಜನ ಚೇಂಜ್ ಕೇಳ್ತಾರೆ ಅಂತನಾ?
ಯಾ, ಎಕ್ಸಾಕ್ಟ್ಲಿ.
<laughs>
ಬಟ್ ತುಂಬ ಜನ ಆ ಪಾತ್ರನ ಒಪ್ಕೊಂಡ್ರು, ತುಂಬ ಜನ ಈಗಲೂ ಬೈಕೋತಾರೆ.
ಯೆಸ್. ಹ್ಮ್.
ಬಟ್ ನೋ ವರೀಸ್, ನೀವು ಬೈಕೋತಿದ್ದೀರಾ ಅಂದರೆ ನೀವು ಅಂಥ ಕೆಲಸ ಮಾಡ್ತಿದ್ದೀರಾ ಅಂತ, ಅಂದರೆ ಕರೆಕ್ಟಾಗಿ ಮಾಡ್ತಿದ್ದೀರಾ, ನಿಮ್ಮ ಪಾತ್ರಕ್ಕೆ ನೀವು ನ್ಯಾಯ ಒದಗಿಸ್ತಿದ್ದೀರಾ ಅಂತ ಅರ್ಥ.
ಸೊ ಕರೆಕ್ಟಾಗಿ ಮಾಡ್ತಿದ್ದೀರಾ. ಹ್ಮ್. ಹೌದು. ಹ್ಮ್.
ನೀವು ಬೈಕೊಳ್ಳಿಲ್ಲ ಅಂತಂದರೆ ಏನು ನೆಗೆಟಿವ್ ಅನ್ನೋದಕ್ಕೆ ಅರ್ಥನೇ ಇರಲ್ಲ.
ಹೌದು.
ಸೊ ಒಂದು ಪಾಸಿಟಿವ್ ಹೈಲೈಟ್ ಆಗಬೇಕಂದ್ರೆ ನೆಗೆಟಿವ್ ಬೇಕೇ ಬೇಕು.
ಪವರ್ ಬೇಕದಕ್ಕೆ. ಹೌದು.
ನೀವು ಆ ಪಾಸಿಟಿವ್ ಹೆಂಗೆ ಹೈಲೈಟ್ ಆಗುತ್ತೆ ಮತ್ತು ನೀವು ಹೆಂಗೆ ತೋರಿಸ್ತೀರಾ ಪಾಸಿಟಿವ್ನ?
ಟಕ್ಕರ್ ಕೊಡ್ಬೇಕು.
ನೆಗೆಟಿವ್ ಮುಂದೆ ನಿಂತಾಗಲೇ ಗೊತ್ತಾಗೋದು ಪಾಸಿಟಿವ್ದು ಬೆಲೆ ಏನು ಅಂತ.
ಹೌದು. ಯೆಸ್.
ಸೊ ಹಾಗಾಗಿ ನಾನು ಅಂತರ ಪಾತ್ರ ಒಪ್ಕೊಳ್ಳೋದಕ್ಕೆ ಒಂದು ಮೋಟಿವ್ ಇತ್ತು ನನಗೆ.
ಹ್ಮ್. ಹ್ಮ್.
ಸೊ ಚೇಂಜ್ ಓವರ್ ಇತ್ತಲ್ಲ, ಸೊ ನನಗೆ ಆ ಥರದ್ದು ತುಂಬ ಇಂಟ್ರೆಸ್ಟಿಂಗ್.
ಹ್ಮ್.
ನಾನು ಅಂದರೆ ಹೊಸದು ಏನೋ ಪ್ರಯತ್ನಗಳನ್ನ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಜಾಸ್ತಿ ಇದೆ ನನ್ನಲ್ಲಿ.
ಹೌದು. ಹ್ಮ್. ಹ್ಮ್.
ಸೊ ಹಠ ಜಾಸ್ತಿ ಇದೆ.
ಹ್ಮ್.
ಸೊ ಹಾಗಾಗಿ ನಾನು ಅಂತರ ಪಾತ್ರ ಒಪ್ಕೊಂಡೆ.
ಹ್ಮ್.
ಡೆಫಿನೆಟ್ಲಿ ಆ ಪಾತ್ರನ ನಾನೆಲ್ಲೋ ಒಂಚೂರು ಟಚ್ ಮಾಡಿದ್ದೀನಿ, ಆ ಪಾತ್ರ ಎಲ್ಲೋ ಒಂದು ಕಡೆ ಇಷ್ಟ ಆಗಿದೆ. ಇವತ್ತಿಗೂ ಎಲ್ಲೇ ಹೋದ್ರೂ ಜನ ನನ್ನನ್ನು ಅಮೃತ ಅಂತ ರೆಕಗ್ನೈಸ್ ಮಾಡೋದ್ರ ಜೊತೆಲಿ ಅಂತರ ಪಾತ್ರ ಏನು ಚೆನ್ನಾಗಿ ಮಾಡ್ತಿದ್ದೀರಾ ಮೇಡಮ್, ಏನು ಆ್ಯಕ್ಟಿಂಗ್ ನಿಮ್ಮದು ಅಂತಾರೆ.
ವಾವ್! ಹ್ಮ್. ಹ್ಮ್.
ಸೊ ನಿಮ್ಗೆ ಅದು ಬೇಕು.
ಕರೆಕ್ಟ್.
ಸಿ, ನೆಗೆಟಿವ್ ಅನ್ನೋದಕ್ಕಿಂತ ಏನು ಆ್ಯಕ್ಟಿಂಗ್ ಮಾಡ್ತಿದ್ದೀರಾ ಮೇಡಮ್ ನೀವು ಅಂತ ಆ ವರ್ಡ್ ಬರುತ್ತಲ್ಲ, ಅದು ನಿಮಗೆ ಮನ್ಸಿಗೆ ಖುಷಿ ಕೊಡುತ್ತೆ.
ಕರೆಕ್ಟ್. ಕರೆಕ್ಟ್. ಯಾಕೆಂದ್ರೆ ಅದು ನೀವಲ್ಲ, ಆ ಪಾತ್ರನ ನೀವು ಮಾಡ್ತಿರೋದು.
ಆ ಪಾತ್ರನ ಇಷ್ಟಪಡ್ತಿದ್ದಾರೆ ಜನ ಅನ್ನೋದು.
ಹೌದು. ಹ್ಮ್.
ಸೊ ನಮ್ಮನ್ನ ಇಷ್ಟಪಡೋದು ಬೇರೆ ವಿಚಾರ.
ಕರೆಕ್ಟ್.
ಸೊ ನಮ್ಮ ಪರ್ಸ್ನಾಲಿಟಿನೇ ಬೇರೆ, ನಾವು ಪಾತ್ರವಾಗಿ ಕಾಣಿಸ್ಕೊಳ್ಳೋದೇ ಬೇರೆ.
ಕರೆಕ್ಟ್.
ಸೊ ಅದನ್ನು ತುಂಬ ಜನ ಅರ್ಥ ಮಾಡಿಕೊಂಡು ಮಾತಾಡಿಸ್ತಾರೆ. ನಂಗೆ ಭಾಳ ಖುಷಿ ಆಗುತ್ತೆ. ನಾನು ಎಷ್ಟೋ ಸಲ ಅದನ್ನೇ ಹೇಳ್ತೀನಿ, ಕೋಪ ಬರುತ್ತಾ ನಾನು ನೋಡಿದ್ರೆ, ಅಂದರೆ ಆ ಪಾತ್ರ ಅಂದರೆ ಅದ್ರಲ್ಲಿ ನೋಡ್ತಿರಲ್ಲ ಅಂತರ ನೋಡಿದ್ರೆ ಕೋಪ ಬರುತ್ತಾ, ಏ ಬಿಡಿ ಮೇಡಮ್ ನೀವು ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾರೆ. ನಂಗೆ ಎಷ್ಟು ಸ್ವೀಟ್ ಅನ್ಸುತ್ತೆ ಗೊತ್ತಾ, ಅಯ್ಯೋ ಎಷ್ಟು ಚೆನ್ನಾಗಿ ಅರ್ಥ ಅಂದರೆ ನಿಮಗೆ ಈ ಸೋಷಿಯಲ್ ಮೀಡಿಯಾನೇ ಬೇರೆ, ರಿಯಲ್ ಆಡಿಯನ್ಸೇ ಬೇರೆ.
ಅಯ್ಯೋ, ಸೋ ಸ್ವೀಟ್. ಹೌದು ಹೌದು ಹೌದು, ಅಯ್ಯೋ,
ನಿಮ್ಗೆ ರಿಯಲ್ ಆಡಿಯನ್ಸ್ನ ನೀವು ಎದುರುಗಡೆ ಮೀಟ್ ಮಾಡ್ತೀರಾ ನೋಡಿ, ಅವರೇ ರಿಯಲ್ ಆಡಿಯನ್ಸ್.
ಕರೆಕ್ಟ್.
ಅವರೇ ಮನೇಲಿ ಕೂತ್ಕೊಂಡು ಆರಾಮಾಗಿ ನಮ್ಮ ಸೀರಿಯಲ್ಗಳನ್ನ ನೋಡೋದು.
ಹೌದು.
ಅವ್ರು ಹೇಳಿದ್ಮೇಲೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಬರುತ್ತಲ್ಲ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಓ, ಹೌದು
ನೀವು ಹೆಂಗಿದ್ರು ಅವ್ರು ಮಾತಾಡೇ ಮಾತಾಡ್ತಾರಾ, ನೀವು ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ.
ಹೌದು.
ಸೊ ಅದ್ರ ಬಗ್ಗೆ ತಲೆ ನಾನು ಅದಕ್ಕೆ ನಂಗೆ ಫಸ್ಟು ಫಸ್ಟು ನನಗೆಲ್ಲ ಹೇಳಿದ್ರು ಟೀಮಲ್ಲೆಲ್ಲ, ನೀವು ಏನು ಕಮೆಂಟ್ಸ್ ಓದೋಕ್ಕೆ ಹೋಗಬೇಡಿ, ಕಮೆಂಟ್ ಸೆಕ್ಷನ್ಗೆ ಹೋಗೋಕ್ಕೆ ಹೋಗಬೇಡಿ ಅಂತ.
ಹ್ಮ್
ನಾನು ನೋಡ್ತಿದ್ದೆ ಕಮೆಂಟ್ ಸೆಕ್ಷನ್, because ನನಗೆ ಅದನ್ನೆಲ್ಲ ನೋಡಿದಾಗ ನನಗೆ ಹಠ ಜಾಸ್ತಿ ಆಗುತ್ತೆ, ಇದನ್ನೆಲ್ಲ ಸುಳ್ಳು ಮಾಡಬೇಕು ನಾನು, ಇದರಿಂದ ನನಗೇನೋ ಒಂದು ಬೇರೆ ಥರ ರೆಕಗ್ನೈಸೇಷನ್ ಸಿಗಬೇಕು ಅನ್ನೋದನ್ನು ನಾನು ಹಂಟ್ ಮಾಡ್ತೀನಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್.
ಸೊ ಅದಿವತ್ತು ನಾನು ಏನೋ ಒಂದು ಸ್ವಲ್ಪ ಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ನನ್ನ ಮನ್ಸಿಗೆ ಸಮಾಧಾನ ಇದೆ.